ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಗ್ರಾಮದ ಸರ್ಕಾರಿ ಶಾಲೆಯೊಂದರಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಿಸಿದರ ಬಗ್ಗೆ. ಫ್ರೆಂಡ್ಸ್, ಶನಿವಾರ ಸಂತೆ ಸಮೀಪದ ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ವಿಭಿನ್ನವಾಗಿ ಆಚರಿಸಿದ್ರು.
ಆಯ್ತಾ? ಆ ಕಡೆ ಪಕ್ಕದಲ್ಲಿ ಒಂದು ಬಿಳಿ ಬಣ್ಣದಲ್ಲಿ ಕಾಣ್ತಾ ಇದ್ದಲ್ಲ, ಏನದು?
ಶಾಲಾ ಕೊಠಡಿಯನ್ನು ಕೃತಕ ಅಂತರಿಕ್ಷವನ್ನಾಗಿ ಸಿದ್ಧಗೊಳಿಸಿ ಬಾಹ್ಯಾಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು, ಉಪಗ್ರಹಗಳು, ಧೂಮಕೇತು, ಉಲ್ಕೆಗಳನ್ನು ಕೃತಕವಾಗಿ ಸೃಷ್ಟಿಸಿರೋದ್ರಿಂದ ಇದು ನೋಡೋದಿಕ್ಕೆ ಥೇಟ್ ಅಂತರಿಕ್ಷದಂತೆ ಕಂಗೊಳಿಸೋ ರೀತಿಯಲ್ಲಿ ನಿರ್ಮಿಸಲಾಗಿತ್ತು.
ಚಂದ್ರ. ಈಗ ನಾವು ರಾತ್ರಿ ಹೊತ್ತಲ್ಲಿ
ಶಾಲಾ ವಿದ್ಯಾರ್ಥಿಗಳು ಬಾಹ್ಯಾಕಾಶಯಾನಿಯ ವೇಷವನ್ನು ಧರಿಸ್ಕೊಂಡು ಕೌತುಕದಿಂದ ಬಾಹ್ಯಾಕಾಶಯಾನಕ್ಕೆ ಒಂದೊಂದೇ ಮೆಟ್ಟಿಲುಗಳನ್ನು ಏರುತ್ತಾ ಅಂತರಿಕ್ಷವನ್ನು ಪ್ರವೇಶಿಸಿದ್ರು. ಬಣ್ಣ ಬಣ್ಣದ ರಂಗಿನಿಂದ ಕಂಗೊಳಿಸುತ್ತಿದ್ದ ಕೃತಕ ಅಂತರಿಕ್ಷವನ್ನು ಕಂಡಂಥ ವಿದ್ಯಾರ್ಥಿಗಳು ಬೆರಗಾದರು. ಫ್ರೆಂಡ್ಸ್, ಶಾಲಾ ಮಕ್ಕಳಿಗೆ ಪ್ರಾಥಮಿಕ ಶಾಲಾ ಹಂತದಲ್ಲೇ ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರಗಳನ್ನು ಅರಿವು ಮೂಡಿಸುವ ಉದ್ದೇಶದಿಂದ ಮುಳ್ಳೂರು ಶಾಲೆಯ ಕ್ರಿಯಾಶೀಲ ಮುಖ್ಯ ಶಿಕ್ಷಕ ಸಿ ಎಸ್ ಸತೀಶ್ ಅವರ ಮಾರ್ಗದರ್ಶನದಂತೆ ಹಾಗೆಯೇ ಸಹಶಿಕ್ಷಕರ ಸಹಕಾರದೊಂದಿಗೆ
ಆಕಾಶದಲ್ಲಿ ಏನೇನು ಕಾಣುತ್ತೆ ನಿಮಗೆ? ನಕ್ಷತ್ರಗಳು ಕಾಣುತ್ತವೆ.
का श्रेय जाता है।
ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ವಿಭಿನ್ನವಾಗಿ ಆಚರಿಸಿದ್ದಾರೆ.
भारतीय अंतरिक्ष अनुसंधान संगठन इसरो के समर।
ಫ್ರೆಂಡ್ಸ್, ನಾವೀಗ ಮುಳ್ಳೂರು ಶಾಲೆಯಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸಿದರ ಬಗ್ಗೆ ವಿಡಿಯೋವನ್ನು ನೋಡೋಣ. ಏನಂತೀರಾ? ನೀವು ರೆಡಿನಾ?
ನೋಡ್ತೇವೆ. ಆಕಾಶದಲ್ಲಿ ಏನೇನು ಕಾಣುತ್ತೆ ನಿಮಗೆ?
ನಕ್ಷತ್ರಗಳು, ಚಂದ್ರ.
ನಕ್ಷತ್ರಗಳು. ನೀಲಿ ಬಣ್ಣದಲ್ಲಿ ಕಾಣ್ತಾ ಇರೋದೇನು? ಭೂಮಿ ಅಲ್ವಾ? ಹಾ, ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ.
ಗಳೆಲ್ಲ ಕೊಟ್ಟಿದ್ದಾರೆ. ಚಿತ್ರಕಲೆಗೆ ಸಂಬಂಧಪಟ್ಟಂತೆ ಇದೆ, ಆಯಿತಾ? ಆಮೇಲೆ ಪಝಲ್ಸ್ ಇದೆ ಅಂತೆ, ಗ್ರಾಫಿಕ್ ನೋವೆಲ್ಸು, ಕತೆಗಳಿವೆ, ಅಬ್ದುಲ್ ಕಲಾಂ ಅವರಿಗೆ ಸಂಬಂಧಪಟ್ಟಂತೆಲ್ಲ ಇದೆ, ಆಯಿತಾ? ಹ್ಞೂ. ಆಕಾಶದಲ್ಲಿ ಏನೇನು ಕಾಣುತ್ತೆ ನಿಮಗೆ?
ನಕ್ಷತ್ರಗಳು, ಚಂದ್ರ.
ನಕ್ಷತ್ರಗಳು ಕಾಣಿಸ್ತವೆ. ಆಮೇಲೆ ಚಂದ್ರ ಕಾಣಿಸ್ತಾನೆ.
ಚಂದ್ರ.
ಆಮೇಲೆ ಸೂರ್ಯನೂ ಇದ್ದಾನೆ ಅಲ್ವಾ? ಹಗಲೊತ್ತಲ್ಲಿ ಕಾಣ್ತಾನೆ, ರಾತ್ರಿ ಕಾಣಲ್ಲ. ಆಕಾಶ ಅನ್ನೋದು ಒಂದು ವಿಸ್ಮಯಗಳ ತಾಣ. ಅಲ್ಲಿ ಏನೇನೋ ಇದೆ, ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು. ಈ ಅಧ್ಯಯನ ಮಾಡೋದೇನಿದೆ, ಈ ಕಾರ್ಯ ನಿರಂತರವಾಗಿ ನೂರಾರು ವರ್ಷಗಳಿಂದ ನಡೀತಾನೇ ಇದೆ. ಈ ಬಾಹ್ಯಾಕಾಶದ ಬಗ್ಗೆ ಅಧ್ಯಯನ ಮಾಡೋದ್ರಲ್ಲಿ ನಮ್ಮ ಭಾರತೀಯರು ಬಹಳ ಎಕ್ಸ್ಪರ್ಟ್. ಬಹಳಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಏನಿದೆ, ನಾವು ಇಂಡಿಯನ್ ಸ್ಪೇಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಭಾರತೀಯ ಬಾಹ್ಯಾಕಾಶ ದಿನ ಅಂತ ಹೇಳಿ. ಇವತ್ತು ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರುವಂಥದ್ದು ಏನಕ್ಕಪ್ಪ ಅಂತ ಹೇಳಿದ್ರೆ, ನಿಮ್ಮಲ್ಲೂ ಕೂಡ ಇದ್ರ ಬಗ್ಗೆ ಅಧ್ಯಯನ ಮಾಡೋ ಒಂದು ಇಂಟ್ರೆಸ್ಟ್ ಬರಲಿ ಅಂತ, ಆಯ್ತಾ? ಇವತ್ತು ಬಹಳಷ್ಟು ಹೊಸ ಹೊಸ ವಿಚಾರಗಳನ್ನು ನಾವು ಕಲ್ತ್ಕೊಳ್ಳೋಣ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ. ಓಕೆ, ಓಕೆನಾ? ಈಗ
The mission of ISRO to the moon.
Three, two, one, zero.
Bluetooth mode.
ಇಲ್ಲಿ ಕಿರಣಗಳು ಹೋಗೋದು ಕಾಣಿಸ್ತಾ ಇದೆಯಾ ನಿಮಗೆ? ಕಾಣಿಸ್ತಾ ಇದೆಯಾ?
Connected.
ಬೆಳಕಿನ ಕಿರಣಗಳು ಆ ಲೈಟ್ ತಿರುಗ್ತಾ ಇರೋ ಹತ್ರನೇ ಗಮನ ಹರಿಸಿ ನೋಡಿ, ಕಲರ್ ಕಲರ್ ಕಾಣಿಸ್ತಾ ಇದೆಯಾ? ಅದು ಬೆಳಕು ಸ್- ನೋಡಿ, ಸ್ಟ್ರೈಟ್ ಆಗಿ ಸರಳ ರೇಖೆಯಲ್ಲಿ ಚಲಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ಅದು.
ಭೂಮಿಯಿಂದ ಹೊರಗಡೆ, ಭೂಮಿಯಿಂದ ಹೊರಗಡೆ, ಆಯ್ತಾ? ಅದು ನಮ್ಮ ಭೂಮಿ, ಆಯ್ತಾ? ಆ ಕಡೆ ಪಕ್ಕದಲ್ಲಿ ಒಂದು ಬಿಳಿ ಬಣ್ಣದಲ್ಲಿ ಕಾಣ್ತಾ ಇದಲ್ಲ, ಏನದು?
ಚಂದ್ರ.
ಚಂದ್ರ. ಈಗ ನಾವು ರಾತ್ರಿ ಹೊತ್ತಲ್ಲಿ
सफलता का श्रेय जाता है भारतीय अंतरिक्ष अनुसंधान संगठन इसरो के समर्पित वैज्ञानिकों, सरकार की दृढ़ इच्छा शक्ति और माननीय प्रधानमंत्री श्री नरेंद्र।
Eight planets around the sun, know their names one by one. Eight planets Around the sun, know their names one by one. Mercury, Venus, Earth, Mars, Jupiter, Saturn, Uranus, Neptune.
ನೀವು ಹೇಳ್ಬೇಕು ಜೊತೆಲಿ.
Eight planets around the sun, know their names one by one. Eight planets around the sun, know their names one by one. Mercury is number one, closest to the mighty sun. Mercury is number one, closest to the mighty sun. Eight planets around the sun, know their names one by one. Venus is number two, morning, evening star for you. Venus is number two, a morning, evening star for you. Coldest looks so faint, Neptune is number eight, farthest coldest looks so faint.
ದೂರದಲ್ಲಿರುವ ಗ್ರಹ, ಸೂರ್ಯನಿಂದ ದೂರದಲ್ಲಿರುವ ಗ್ರಹ ಯಾವುದು? Neptune.
Try to come in here and just guess. After being here for a little while, you can sort of figure it out. You can tell different cloud types over different continents. You can tell different soil types over different continents.
ಭೂಮಿ ಕಾಣಿಸ್ತಾ ಇದೆಯಾ? ಭೂಮಿ
So let's see. And then, of course, there's a lot of ocean.
ಭೂಮಿಯಿಂದ ಹೊರಗಡೆ ಇದ್ದಾರೆ ಅವರು.
So usually we're over the ocean at first glance.
Closest to the mighty sun. Eight planets around the sun, know their names one by one. Venus is number two, morning, evening star for you. Venus is number two, a morning, evening star for you. Venus is number two, morning, evening star for you. Venus is number two, a morning, evening star for you.
Thanks to Satish sir making all this arrangement.
Eight planets around the sun, know their names one by one. Eight planets around the sun, know their names one by one. Mercury, Venus, Earth, Mars, Jupiter, Saturn, Uranus, Neptune.
ನೀವು ಹೇಳ್ಬೇಕು ಜೊತೆಲಿ.
Eight planets around the sun, know their names one by one. Eight planets around the sun, know their names one by one. Mercury is number one, closest to the mighty sun. Mercury is number one, closest to the mighty
ನಾವು ಎರಡು ದಿನದಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸ್ತಾ ಇದ್ದೀವಿ. ನಾವು ಸೈನ್ಸ್ ಲ್ಯಾಬನ್ನೇ ಒಳ್ಳೆ ಬಾಹ್ಯಾಕಾಶದ ಥರ ನಿರ್ಮಾಣ ಮಾಡಿದ್ದೀವಿ. ನಾವು ಇಷ್ಟು ದಿನ ಪುಸ್ತಕದಲ್ಲಿ ನೋಡಿದ್ದೀವಿ, ಆದರೆ ಈಗ ನಿಜವಾಗೇ ನೋಡ್ದಂಗೆ ಅನ್ನಿಸ್ಬಿಡ್ತು. ಆಮೇಲೆ ಇದ್ರ ಇದರಲ್ಲಿ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡ್ವಿ ಸೌ ಸೌರವ್ಯೂಹದ ಬಗ್ಗೆ. ಆಮೇಲೆ ಜಾನ್ ಸರು ತುಂಬ ಮಾಹಿತಿ ಕಲೆಕ್ಟ್ ಮಾಡಿ ತಂದು ಕೊಟ್ಟರು ಹೇಳಿದ್ರು. ಸ ಸತೀಶ್ ಸರ್ ಇದನ್ನೇ ನಿರ್ಮಾಣ ಮಾಡಿಬಿಟ್ರು. ಆಮೇಲೆ ಶೀಲಾ ಮೇಡಮು ರಸಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ ದಿನಾಲು. ಆಮೇಲೆ ನಾವು ದಿನಾಲೂ ಕಲಿತಿರ್ತೀವಿ ಇದ್ರ ಬಗ್ಗೆ. ಇವತ್ತಂತೂ ನಿಜವಾಗ್ಲೂ ನೋಡ್ದಂಗಾಯ್ತು. ಬುಧ, ಶುಕ್ರ, ಚಂದ್ರ ಎಲ್ಲ ನಿರ್ವಾಹಕ ನಿಂತಂಗಾಗಿ.
ನಾವು ಟಿ ವಿಯಲ್ಲಿ ರೋವರ್ ಇಳಿಯೋದು ನೋಡಿದ್ವಿ, ಇವತ್ತಿಲ್ಲೂ ಇಳಿಯೋದು ನೋಡಿ ತುಂಬ ರೋಮಾಂಚನ ಆಗ್ಬಿಡ್ತು.
ಸ್ಪೇಸ್ ಅಂದರೆ ಹೀಗೆಲ್ಲ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಒಳಗಡೆ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ, ಉಪಗ್ರಹ ಇವೆಲ್ಲ ಚಂದ ಮಾಡಿ ನಮ್ಮ ಸರ್ ತೋರಿಸಿದ್ದಾರೆ. ಬಾಹ್ಯಾಕಾಶದ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತ ಆಸೆ ಆಗ್ತಿದೆ. ಮುಂದೆ ನಾವು ಓದಿ ನಾನು ಕೂಡ ವಿಜ್ಞಾನಿ ಆಗಬೇಕು ಅಂದುಕೊಂಡಿದ್ದೇನೆ.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ ಏನು ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಎರಡು ದಿನಗಳಿಂದ ಆಚರಣೆ ಮಾಡ್ತೀವಿ. ಪ್ರಾರ್ಥನಾ ಅವಧಿಯಲ್ಲಿ ಒಂದು ಗಂಟೆಗಳ ಕಾಲ ಬಾಹ್ಯಾಕಾಶದ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಿದ್ವಿ. ಏನು ಭಾರತ ಒಂದು ಗ್ರ್ಯಾಂಡ್ ಸಕ್ಸಸ್ಫುಲ್ಲು ಕಳೆದ ಬಾರಿ ಆಗಸ್ಟ್ ಇಪ್ಪತ್ತ್ಮೂರರಂದು ಚಂದ್ರಯಾನ ಮಿಷನ್ ತ್ರೀ ಕಂಪ್ಲೀಟ್ ಆದ ಹಿನ್ನೆಲೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದ ಬಗ್ಗೆ ಅರಿವು ಮೂಡಿಸಬೇಕು, ಅವರಲ್ಲಿ ಈ ಕ್ಷೇತ್ರದಲ್ಲಿ ಅವರು ಏನು ಸಂಶೋಧನೆ ನಡೆಸುವಂಥ ಕೆಲಸವನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಶಾಲಾ ಅವರ ಲ್ಯಾಬ್ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಬಾಹ್ಯಾಕಾಶವಾಗಿ ಒಂದು ಪರಿವರ್ತನೆ ಮಾಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನು ಸೌರವ್ಯೂಹದ ಪರಿಚಯ, ಆನಂತರ ಏನು ಮಿಷನ್ ತ್ರೀ ಕಂಪ್ಲೀಟ್ ಆದಂತಹ ಸಕ್ಸಸ್ ಸ್ಟೋರಿ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ತೋರಿಸಿ, ತದನಂತರದಲ್ಲಿ ವಿದ್ಯಾರ್ಥಿಗಳು ಕೂಡ ಅವುಗಳ ಬಗ್ಗೆ ಕುತೂಹಲವನ್ನು ಬೆಳೆಸಿಕೊಂಡು ಅವರು ಕೂಡ ಕೆಲವು ರಾಕೆಟ್, ಕೃತಕ ರಾಕೆಟ್ಗಳನ್ನ ಹಾರಿಸುವಂಥದ್ದು, ಆನಂತರ ಸೋಲಾರ್ ಸಿಸ್ಟಮ್ಗಳ ಬಗ್ಗೆ ತಿಳಿಸುವಂಥದ್ದು, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎರಡು ದಿನದಿಂದ ಸಕ್ಸಸ್ಫುಲ್ ಆಗಿದೆ. ವಿದ್ಯಾರ್ಥಿಗಳಲ್ಲಿ ಏನು ಅರಿವು ಮೂಡಿಸುವಲ್ಲಿ ಸಫಲತೆಯನ್ನು ಕಂಡಿದ್ದೀವಿ ಅಂತ ಹೇಳ್ಬೋದು.
Disconnected.
Sir ಹೆಂಗೆ?
ಹೆಂಗಿತ್ರ?
ಸೂಪರ್ ಆಗಿತ್ತು ಮಾತ್ರ ಸರ್.
Super sir, super sir,
ಬೊಮ್ಮಟ್ಟಾಗಿತ್ತು.
Super ಆಗಿತ್ತು ಸರ್, thank you. Super ಆಗಿತ್ತು sir, thank you. Thank you sir, thank you sir.
ಯಾಕೆ?